ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಸಾರ್ವಜನಿಕರ ಕೈಗೆ ಸಿಗದ ಅಧಿಕಾರಿಗಳು ಲೋಕಸಭೆ ಚುನಾವಣೆ ಘೋಷಣೆ ಮುನ್ನವೇ ಚಿಂತಾಮಣಿ ತಾಲೂಕಿನ ಕಚೇರಿಗೆ ಭದ್ರತೆ ಕಲ್ಪಿಸಿರುವ ಕಾರಣ ಕಚೇರಿಯಲ್ಲಿ ಅಧಿಕಾರಿಗಳು ಸಿಗದೆ ದಿನನಿತ್ಯದ ಕೆಲಸಗಳು ನಡೆಯುತ್ತಿಲ್ಲ, ವಾಹನ ನಿಲ್ಲಿಸಲು ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 6 ಹೋಬಳಿ ಕೇಂದ್ರಗಳಿದ್ದು ಪ್ರತಿನಿತ್ಯ ಜನರು ತಾಲೂಕು ಕಚೇರಿಯಲ್ಲಿ ಕಂದಾಯ ಇಲಾಖೆ, ಸಬ್ ರಿಜಿಸ್ಟರ್ ಸೇರಿದಂತೆ ಇತರ ಕಚೇರಿಗಳಲ್ಲಿ ಕೆಲಸಕ್ಕೆ ಬರುತ್ತಿದ್ದರು. ಅಧಿಕಾರಿಗಳು ಸಿಗದೆ ವಾಪಸ್ಸಾಗುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
क्या भैया
जगह कहाँ मिला
इसी ना एक दो सीना दलाना कल दे डालियो, वो क्या तो पहुंच जाती हैं, क्या तो कोड़ा आगा तो खड़ जाती कि वो
हाँ स्टॉप हो जाती।
क्या करना था, वो पूरा होगा माजार सभी सही नंग दे डालनी तलक दे डालती हैं ये वारम में वट में कोड़ा अभी हुआ तलक ये महीने में होता नहीं है, डेट अभी कंफर्म नहीं है।
हम्म हम्म बोलना होता नहीं कब मिला तो भैया बात
इमरान भाई बोला कल क्या जी 5 तारीख है जे जुम्मा तलक पूरा कमा कर लियो, जुम्मा पीर के दिन ईद है रजा, जुम्मा को मंगल के दिन कोड़ा पा जाता 5 तारीख को क्या वो तुमने पूछ रही हो।
बोलना होता नहीं।
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.